ಹಾಂ ಸರ್.
ಸೊ ಇವತ್ತು ಮೇಕಿಂಗ್ ಲೀಡರ್ಸ್ ಅಕಾಡೆಮಿಯನ್ನು ಇವತ್ತು ತುಂಬ ಒಂದು ಅರ್ಥಗರ್ಭಿತವಾಗಿ ಸಂವಿಧಾನವನ್ನು ನಾವು ಪಠನೆ ಮಾಡ್ತಾ ನಾವಿವತ್ತು ಇನಾಗ್ರೇಷನ್ ಮಾಡಿದ್ದೀವಿ. ಸೊ ಇಲ್ಲಿ ಎಮ್ ಎಲ್ ಎ ಅಂತಂದರೆ ಬರೀ ರಾಜಕೀಯಕ್ಕೆ ನಾವು ಸೀಮಿತ ಅಂತ ಅನ್ಕೋಬಾರ್ದು. So M L A full form ಏನು ಬರುತ್ತಂತಂದರೆ ಮೇಕಿಂಗ್ ಲೀಡರ್ಸ್ ಅಕಾಡೆಮಿ. ಸೊ ಈಗ ನಾನು ಆಗಲೇ ನಾನು ಸ್ಪೀಚಲ್ಲಿ ಹೇಳ್ದಂಗೆ, ಸೊ ಲೀಡರ್ಸ್ ಅನ್ನೋದು ಬರೀ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ ಇವರು. ಅದು ರಾಜಕೀಯ ಕ್ಷೇತ್ರಕ್ಕೆ ಇರ್ಬೋದು, ಅಥವಾ ಬೇರೆ ಆಫೀಸರ್ ಕ್ಷೇತ್ರಕ್ಕೆ ಇರ್ಬೋದು, ಸಾಮಾಜಿಕ ಕ್ಷೇತ್ರಕ್ಕೆ ಇರ್ಬೋದು, ಅಥವಾ ಮತ್ತೆ ಇನ್ನೊಂದು ಕ್ಷೇತ್ರಕ್ಕೆ ಇರ್ಬೋದು, ಸೀಮಿತವಾಗಿಲ್ಲ. ಲೀಡರ್ಸ್ ಅನ್ನೋರು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ ಲೀಡರ್ಸ್ ಅನ್ನೋರು. ಆ ಲೀಡರ್ಶಿಪ್ನ ನಾವು ಗುರುತಿಸಿ ಅವ್ರಿಗೆ ನಾವು ಐದು ಒಂದು ಪ್ರೋಗ್ರಾಮನ್ನು, ಸ್ಕಿಲ್ ಬೇಸ್ಡ್ ಪ್ರೋಗ್ರಾಮನ್ನು ನಾವು ಮಾಡಿದ್ದೀವಿ. ಸೊ ಇಲ್ಲಿ ನಾವು ಡಿಪ್ಲೊಮಾ ಪ್ರೋಗ್ರಾಮ್ಸ್, ಈ ಸ್ಕಿಲ್ ಬೇಸ್ಡ್ ಪ್ರೋಗ್ರಾಮ್ ಅಂತಂದರೆ ಈ ಕಾಲೇಜ್ಗಳಲ್ಲಿ ನಮಗೆ ಈಗ ಪ್ರೊಫೆಸರ್ ಇದ್ದಾರೆ, ಎಲ್ಲ ಪ್ರೊಫೆಸರ್ ಎಲ್ಲ ಬಂದಿದ್ದರು. ಈಗ three years, two years, four years degree ಕೊಡ್ತಾರೆ. ಈಗ ಕೊನೆಗೆ ಏನಾಗ್ತದೆ, ಅವ್ರಿಗೆ ಕೆಲಸ ಸಿಗ್ಬೇಕಂತ ಹೇಳಿದ್ರೆ ಸ್ಕಿಲ್ ಇರಲ್ಲ. ಏನು ಸ್ಕಿಲ್ಲು? ಆ ಸ್ಕಿಲ್ ಏನು ಬೇಕಾದ್ರೂ ಆಗ್ಬೋದು. ಕಮ್ಯುನಿಕೇಷನ್ ಸ್ಕಿಲ್ ಆಗ್ಬೋದು, ಪ್ರೆಸೆಂಟೇಷನ್ ಸ್ಕಿಲ್ ಆಗ್ಬೋದು, ಎಂಪ್ಲಾಯಬಿಲಿಟಿ ಸ್ಕಿಲ್ ಆಗ್ಬೋದು, ಲೀಡರ್ಶಿಪ್ ಸ್ಕಿಲ್ ಆಗ್ಬೋದು, ಮ್ಯಾನೇಜ್ಮೆಂಟ್ ಸ್ಕಿಲ್ ಆಗ್ಬೋದು, ಟೆಕ್ನಿಕಲ್ ಸ್ಕಿಲ್ ಆಗ್ಬೋದು. ಸೊ ಈ ಸ್ಕಿಲ್ ಬೇಸ್ಡ್ ನಾವು ಸ್ಟೂಡೆಂಟ್ ಆ ಕ್ಷೇತ್ರದಲ್ಲಿ ನಾವು ಒಂದು ಕ್ಷೇತ್ರಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ಎಲ್ಲ ಇಂಜಿನಿಯರಿಂಗ್ ಇರ್ಬೋದು, ಹ್ಯುಮ್ಯಾನಿಟಿ ಸ್ಟೂಡೆಂಟ್ಸ್ ಇರ್ಬೋದು, ಕಾಮರ್ಸ್ನವ್ರು ಇರ್ಬೋದು, ಮೆಡಿಕಲ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಲೀಗಲ್ ಇರ್ಬೋದು, ಎಲ್ರಿಗೂ ಏನು ಕೊರತೆ ಅಂತಂದರೆ ಲೀಡರ್ಶಿಪ್ ಸ್ಕಿಲ್ ಕೊರತೆ. ಏನು ಲೀಡರ್ಶಿಪ್ ಸ್ಕಿಲ್ ಅಂತಂತಂದರೆ ಅದು ಕಾನ್ಫಿಡೆನ್ಸ್ ಲೆವೆಲ್ ಆಗಿರ್ಬೋದು, ಕಮ್ಯುನಿಕೇಷನ್ ಸ್ಕಿಲ್ಸ್, ನಾನು ಆಗಲೇ ಹೇಳಿದ್ನಲ್ಲ, ಈ ಥರ ಸ್ಕಿಲ್ಸ್ ಆಗಿರ್ಬೋದು. ಆ ಸ್ಕಿಲ್ನ ಮಾತ್ರ ನಾವು ಫೈನ್ ಟ್ಯೂನ್ ಮಾಡ್ತೀವಿ ಸ್ಟೂಡೆಂಟ್ಸಲ್ಲಿ. ಇಲ್ಲಿ ಎಮ್ ಎಲ್ ಎ ಅಂದ ತಕ್ಷಣ ಒಂದು ನಾವು ರಾಜಕೀಯಕ್ಕೆ ಮಾತ್ರ ಟ್ರೈನಿಂಗ್ ಕೊಡ್ತೀವಿ ಅನ್ಕೊಂಬೇಡಿ, ಅದು ಒಂದು ಭಾಗ. ಆ ಡಿಪ್ಲೊಮೋಲ್ಲಿ ನಾವು ಐದು ಡಿಪ್ಲೊಮಾ ಮಾಡಿದ್ದೀವಿ: D P L, D S L, D B L, D G L and D V L ಅಂತ. ಸೊ ಈ ಒಂದು ಐದು ಡಿಪ್ಲೊಮಾಸಲ್ಲಿ ಡಿಪ್ಲೊಮೊ ಇನ್ ಪೊಲಿಟಿಕಲ್ ಲೀಡರ್ಶಿಪ್ ಮಾತ್ರ ರಾಜಕೀಯಕ್ಕೆ ಸೀಮಿತವಾಗಿತ್ತು. ಸೊ ಯಾರು ರಾಜಕೀಯಕ್ಕೆ ಬರಬೇಕಂತ ಇದ್ದಾರೆ ಅವ್ರಿಗೆ ನಾವು ಪೊಲಿಟಿಕಲ್ ನಾವು ಏನಿದೆ, ಪೊಲಿಟಿಕಲ್ ಸೈನ್ಸಲ್ಲಿ ಏನು ಓದಿರ್ತಾರೆ ಅದನ್ನು ನಾವು ನಾವು ಅವ್ರಿಗೆ ಪೂರ್ತಿ ನಾವು ಅವ್ರಿಗೆ ಟೀಚ್ ಮಾಡ್ತೀವಿ. ಅದು ಇವಾಗ ಇವಾಗ ಸಬ್ಜೆಕ್ಟ್ಸು ಲೋಕಲ್ ಗೌರ್ಮೆಂಟ್ ಇರ್ಬೋದು, ಕಾನ್ಸ್ಟಿಟ್ಯೂಷನ್ ಇರ್ಬೋದು, ಲೆಜಿಸ್ಲೇಚರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಇರ್ಬೋದು, ಜುಡಿಷಿಯರಿ ಇರ್ಬೋದು, from panchayat to parliament. So ಏನೇನು ಇವಾಗ ಅದರಲ್ಲಿ ಐದು ಡಿಪ್ಲೊಮೊದಲ್ಲಿ ಒಂದು ಡಿಪ್ಲೊಮಾ ಮಾತ್ರ ನಾವು ಪೊಲಿಟಿಕಲ್ ಪಾರ್ಟಿಗೆ, ನಾವು ಪೊಲಿಟಿಕ್ಸ್ಗೆ ನಾವು ರಿಲೇಟೆಡ್ ಮಾತ್ರ ಮಾಡಿದ್ವಿ.
ಮಾಡಿದ್ದೀರಾ.
ಇನ್ನು ಮಿಕ್ಕಿದ ನಾಲ್ಕು business leadership, global leadership, youth leadership, ಆಮೇಲೆ ಆ, ಆಮೇಲೆ ಮತ್ತೆ ಇನ್ನೊಂದು ಲೀಡರ್ಶಿಪ್ ಕೋರ್ಸು, ಅದು ಯಾರಿಗೂ ಪೊಲಿಟಿಕ್ಸ್ಗೆ ಸೀಮಿತವಾದದ್ದಲ್ಲ. ಅದು ಬೇರೆಯವ್ರಿಗೆ ನಾವು ಕಾರ್ಪೊರೇಟ್ ಸೆಕ್ಟರ್ ಇರ್ಬೋದು, ಬಿಸ್ನೆಸ್ ಸೆಕ್ಟರ್ ಇರ್ಬೋದು, ಆಮೇಲೆ ಯೂತ್ಸ್ಗೆ ಈಗೆಲ್ಲ ಇವಾಗ ನಮ್ಮ ಇವಾಗ ನಮ್ಮ ಗ್ರಾಜ್ಯುಯೇಟ್ಸ್, ಅಂಡರ್ ಗ್ರಾಜ್ಯುಯೇಟ್ಸ್ ಬಂದಿದ್ರು. ಈಗ ಅವ್ರಿಗೆಲ್ಲ ಏನಾಗ್ತದೆ, ಎಲ್ಲ ಡಿಗ್ರಿ ಇವಾಗ ಯೂನಿವರ್ಸಿಟಿ ಕೊಡ್ತದೆ, ಕಾಲೇಜ್ ಕೊಡ್ತದೆ, ಬಟ್ ಸ್ಕಿಲ್ ಕೊಡೋದಿಲ್ಲ. ಆ ಸ್ಕಿಲ್ಲಲ್ಲಿ ಎಲ್ಲೋ ಒಂದು ಜಾಗ ಪಾಪ ಅವರು ಹಿಂಜರಿತಾರೆ. ಆ ಸ್ಕಿಲ್ಲಿಂದ, ಆ ಸ್ಕಿಲ್ ಕೊರತೆಯಿಂದ ಅವ್ರಿಗೆ ನಾಳೆ ಜಾಬ್ ಸಿಗೋದಿಲ್ಲ. ನಾವಿಲ್ಲಿ ಪ್ಲೇಸ್ಮೆಂಟ್ ಗ್ಯಾರಂಟಿ ಅಂತ ನಾವೇನು ಹೇಳೋದಿಲ್ಲ. ಅವ್ರಿಗೆ ನಾವು ಆ ಕಾನ್ಫಿಡೆನ್ಸ್ ಲೆವೆಲ್ ಅನ್ನು ಬರ್ಸಿದ್ರೆ ಆಟೋಮೆಟಿಕ್ ಆಗಿ ಅವ್ರಿಗೆ ಅದು ಆ ಜಾಬ್ ತಗೊಳ್ಳೋ ಅಂತ ಅವ್ರಿಗೆ ಧೈರ್ಯ ಬರ್ತದೆ.
ಅಂದರೆ ನಮ್ಮ ನಮ್ಮ
ಮಾತ್ರ ಮಿಕ್ಕಿದ್ರಲ್ಲೆಲ್ಲ ನಾವು ಅವ್ರಿಗೆ ಏನು ಮಾಡ್ತೀವಿ, ಬೇರೆ ನಾವು ಸ್ಕಿಲ್ಸ್ ನಾನು ಹೇಳಿದ್ನಲ್ಲ, ಏನು ಮಾಡ್ತಿದ್ದೇನೆ ಅಂದರೆ ನಮ್ಮದು ಅಟಾನಮಸ್ ಇನ್ಸ್ಟಿಟ್ಯೂಷನ್ನು.
ಬಟ್ ಇಲ್ಲಿ
ಈ ಅಟಾನಮಸ್ ಇನ್ಸ್ಟಿಟ್ಯೂಷನಲ್ಲಿ ನಾನು ಟ್ರಸ್ಟ್ ಮಾಡಿ, ಟ್ರಸ್ಟ್ ಮುಖೇನ ನಾನು ಇದನ್ನು ಏನು ಡಿಪ್ಲೊಮಾಸ್ ಕೊಡ್ತಾ ಇದ್ದೀನಿ. ಇದ್ರ ಇದ್ರ ಜೊತೆಗೆ ನಾವು ವರ್ಲ್ಡ್ ಸ್ಕಿಲ್ ಕೌನ್ಸಿಲ್ ಮತ್ತು ಸೆಂಟ್ರಲ್ ಭಾರತ್ ಸೇವಕ್ ಸಮಾಜ್ ಅಂತ ಒಂದು ಸಂಸ್ಥೆ ಇದೆ. ಅದು ಗೌರ್ಮೆಂಟು ಪಾರ್ಲಿಮೆಂಟಿಂದ ಇವಾಗ ಇದು ಇದಾಗಿ ಸ್ಥಾಪನೆ ಆಗಿರುವಂಥ ಸಂಸ್ಥೆ. ಅಲ್ಲಿಂದ ಕೂಡ ಒಂದು ಸರ್ಟಿಫಿಕೇಟ್ ನಾವು ಕೊಡ್ತೀವಿ ಸರ್. ಸೊ ನಮ್ಮದು ಅಟಾನಮಸ್ ಇನ್ಸ್ಟಿಟ್ಯೂಷನ್ ಜೊತೆಗೆ ಅಲ್ಲಿಂದ world skill council plus Bharat.
ಕೂಡ ನಮ್ಮ ವಂದೇ ಮಾತರಂ ಸಂಘಟನೆ ರಾಜ್ಯ ಸರ್ಕಾರ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು. ಸಾಕಷ್ಟು ಜನ ಎಜುಕೇಶನ್ ಮಾಡಿರೋ ಅಂಥವ್ರು ಎಲ್ಲ ವಿಭಾಗದಲ್ಲೂ ಈಗಾಗಲೇ ಕೆಲಸ ಇಲ್ಲದೆ ಸಾಕಷ್ಟು ರೀತಿ ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ. ಅವ್ರಿಗೆ ಇಂಥ ಒಂದು ಅಕಾಡೆಮಿಗಳಿಂದ ಇಷ್ಟು ಜನಕ್ಕೆ ಒಂದು ರಾಜ್ಯ ಸರ್ಕಾರದಿಂದ ಅಪಾಯಿಂಟ್ಮೆಂಟ್ ಆಗುವಂಥದ್ದು, ಭ್ರಷ್ಟಾಚಾರ ಇಲ್ಲದೆ, ದುಡ್ಡು ತಗೊಂಡೆ ಇವತ್ತು ನಿಜವಾದ ಶ್ರಮ ಯಾರು ಪಟ್ಟಿರ್ತಾರೆ ಅಂದ್ರೆ ಅಂಕಗಳ ಮುಖಾಂತರ ಇವತ್ತೇನು ಅಂಕಗಳು ಪಡೆದಿರ್ತಾರೆ ಅವ್ರನ್ನ ನಿಜವಾದ ಎಜುಕೇಟೆಡ್ಗಳನ್ನ ಸೇರಿಸ್ಬೇಕು. ಈ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು. ಎಲ್ಲ ವಿದ್ಯಾರ್ಥಿಗಳ ಈಗ ಅಕಾಡೆಮಿಲಿ ನಾನೆಲ್ಲ ಪ್ರತಿಯೊಂದು ಕೇಳಿಸ್ಕೊಂಡೆ. ಬರೀ ನಾನು ಒಂದು ಎಮ್ ಎಲ್ ಎ ಬಗ್ಗೆ ಮಾತಾಡ್ತಾ ಇದ್ದೆ, ತಾವು ಹೇಳಿದ್ರಿ ಇಂಜಿನಿಯರ್ ಆಗಿರಲಿ, ಡಾಕ್ಟರ್ ಆಗಿರಲಿ, ಪ್ರತಿಯೊಬ್ಬರಿಗೂ ಕೂಡ ಒಂದು ಮಾರ್ಗದರ್ಶನ ಬೇಕಿದೆ. ಈಗಾಗಲೇ ನಾವು ನೋಡಿದ್ದೀವಿ ವೈದ್ಯ ಅಧಿಕಾರಿಗಳ ಅತ್ಯಾಚಾರಗಳನ್ನ ನಾವು ಪ್ರತಿದಿನ ಪೇಪರ್ಗಳಲ್ಲಿ ಓದ್ತಾ ಇದ್ದೀವಿ. ಮೆಡಿಕಲ್ ಮಾಫಿಯಾ ಅಂದರೆ ಮೆಡಿಕಲ್ ಮಾಫಿಯಾದಿಂದ ಒಂದು ಹೆಣ್ಮಕ್ಳ ಮೇಲೆ ಈಗಾಗಲೇ ಕಲ್ಕತ್ತಾದಲ್ಲಿ ಅತ್ಯಾಚಾರ ಆದಂಥ ಪ್ರಕರಣಗಳನ್ನ ನಾವು ನೋಡಿದ್ದೀವಿ. ಅದರಿಂದ ಅವರಲ್ಲೂ ಕೂಡ ಸಿಸ್ಟಮ್ ಬರಬೇಕು. ಎಜುಕೇಶನ್ ಇವತ್ತು ದುಡ್ಡು ಕಟ್ಟಿ ಸಾಕಷ್ಟು.
Doctor Nageswaru, working as professor and uh, chairman, Department of Studies in Chemistry, Davangere University. And I am very happy to be the part of this uh, inaugural program of uh, M L A, an unique uh, academy. It has been inaugurated on this uh, special day of uh, International Democracy Day. And uh, I wish on this occasion the founder chairman as well as the founder director of this uh, M L A Academy to see that in the coming days this academy will grow as a an uh, one uh, university to the level, university level, and from this academy for the various uh, sectors of the society, either it may be the societal leaders, the business leaders, the political leaders, like that, the various leaders will emerge from this and they grow worldwide and become a, a superpower and be a part of uh, the superpower of India. That's what I like to wish on this occasion. Any other questions, sir? ಬೇರೆ ಏನಾರು ಇದೆಯಾ?
ಏನು ಎಮ್ ಎಲ್ ಎ ಅಕಾಡೆಮಿ ಮಾಡಿದ್ದಾರೆ, ಇದು ನಿಜವಾಗಲೂ ಕೂಡ ನಮ್ಮ ಮಕ್ಕಳಿಗೆ, ಇವನ್ನು ವಯಸ್ಕರಿಗೂ ಹಿರಿಯ ನಾಗರಿಕರಿಗೂ ಎಲ್ಲರಿಗೂ ಅನುಕೂಲ ಆಗುವಂಥ ಒಂದು ಎಜುಕೇಷನ್. ಡಿಪ್ಲೊಮಾಗಳು ಇವರು ರಾಜಕೀಯದಲ್ಲಿ ಮಾತ್ರ ಕೊಡ್ತಾ ಇಲ್ಲ, ಅದರ ಜೊತೆಗೆ ಸಾಮಾಜಿಕವಾಗಿ ಸೋಷಿಯಲ್ ಸರ್ವೀಸು, ಆಮೇಲೆ ಆರ್ಥಿಕವಾಗಿ, ಆಮೇಲೆ ಬಿಸ್ನೆಸ್ಸು, ಇವೆಲ್ಲ ಡಿಪ್ಲೊಮಾಗಳು ಕೊಡ್ತಾ ಇದ್ದಾರೆ. ಇವ್ರಿಗೆ ಆಪ್ಷನ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಡಿಪ್ಲೊಮಾ ತೆಗೆದುಕೊಂಡವ್ರಿಗೆ ದೇಶದ ಲೆವೆಲಲ್ಲೇ ಅಲ್ಲ, ಇಂಟರ್ನ್ಯಾಷನಲ್ ಗ್ಲೋಬಲ್ ಲೆವೆಲಲ್ಲಿ ಕೂಡ ಅವಕಾಶ ಇರ್ತದೆ. ಯಾಕೆಂದರೆ ಡಿಗ್ರಿ ಯೂನಿವರ್ಸಿಟಿನಲ್ಲಿ ತೆಗೆದುಕೊಂತಾರೆ, ಆದರೆ ಇವ್ರು ಹೇಳ್ದಂಗೆ ಸ್ಕಿಲ್ಸ್ ಡೆವಲಪ್ ಆಗಿರಲ್ಲ ಅವ್ರಿಗೆ. ಅದು ಅವ್ರನ್ನ ಹಿಂದಕ್ಕೆ ತಳ್ತಾ ಇರ್ತದೆ. ಈ ಸ್ಕಿಲ್ಸ್ ಡೆವಲಪ್ ಮಾಡಿ ಅವ್ರ ಮುಂದೆ ಬಿಟ್ಬಿಟ್ರೆ ಅವರು ಲೀಡರ್ಸ್ ಆಗಿ ಮುಂದೆ ಹೋಗಿ ಅವರೇ ಮುಂದೆ ನುಗ್ಗಿ ಏನು ಬೇಕಾದರೂ ಮಾಡ್ತಾರೆ. ಇವತ್ತು ನೋಡಿ, ಕಾರ್ಪೊರೇಟ್ ಸೆಕ್ಟ್ರಲ್ಲಿ ನಮ್ಮ ನಾರಾಯಣ ಮೂರ್ತಿನೇ ಒಂದು ಎಕ್ಸಾಂಪಲ್. ಅವರು ಒಂದು ಎಂಬತ್ಮೂರನೇ ಇಸ್ವಿನಲ್ಲಿ ನಾವು ಕಂಡಂಗೆ ಸಾಮಾನ್ಯವಾಗಿ ಒಂದು ಐದು ಲಕ್ಷ ರೂಪಾಯಿನಲ್ಲಿ ಸ್ಟಾರ್ಟ್ ಮಾಡಿದ್ರು ಅವರು. ಐದೇ ಐದು ಲಕ್ಷ ರೂಪಾಯಿನಲ್ಲಿ ಸಂಸ್ಥೆ ಸ್ಟಾರ್ಟ್ ಮಾಡಿದ್ರು. ಅದು ಐದು ಲಕ್ಷ ರೂಪಾಯಿ ಅವ್ರ ಹತ್ರ ಇರಲಿಲ್ಲ ಪಾಪ. ಇಬ್ಬರು ಮೂವರು ಸೇರಿಕೊಂಡು ಅವರ ಶ್ರೀಮತಿಯವರ ಒಡವೆಗಳನ್ನೆಲ್ಲ ಇಟ್ಬಿಟ್ಟು ಅವರು ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಿದ್ರು. ಇವತ್ತು ಗ್ಲೋಬಲ್ ಲೆವೆಲಲ್ಲಿ ವಿನ್ನರ್ ಆಗಿದ್ದಾರೆ ಅವರು ಕಾರ್ಪೊರೇಟ್ ಸೆಕ್ಟ್ರಲ್ಲಿ. ಅದೇ ರೀತಿ ಸ್ಕಿಲ್ಗಳು ಡೆವಲಪ್ ಆಗಿಬಿಟ್ರೆ ಇವ್ರಿಗೆ ಇವ್ರು ಯಾವ ಲೆವೆಲ್ಗೆ ಬೇಕಾದ್ರೂ ಮ್ಯಾನೇಜ್ ಮಾಡೋ ಒಂದು ಕೆಪಾಸಿಟಿ ಬರ್ತದೆ. ಆದ್ದರಿಂದ ಇದು ಒಂದು ಉತ್ತಮವಾದ ಒಂದು ಕೋರ್ಸು. ಇವರು ಮಂಜುನಾಥ್ ಅವರೇನು ಶುರು ಮಾಡಿದ್ದಾರೆ, ಇದಕ್ಕೆ ಆ, ಅತ್ಯಂತ ಹೆಚ್ಚಿನ ಯಶಸ್ವಿ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇನ್ನೊಂದು, ಅವ್ರ ಹಿಂದೆ ನಾವು ಇರ್ತೀವಿ, ಯಾವಾಗಲೂ ಆಲ್ರೆಡಿ ಇದ್ದೀವಿ, ಯಾವಾಗಲೂ ಇರ್ತೀವಿ. ನಮ್ಮ ಅನುಭವ, ನಮ್ಮ ಅನಿಸಿಕೆ, ನಮ್ಮ ಎಕ್ಸ್ಪೀರಿಯನ್ಸ್, ಎಕ್ಸ್ಪರ್ಟೈಸ್ ಅವ್ರಿಗೆ ಶೇರ್ ಮಾಡ್ತಾ ಇರ್ತೀವಿ. ಇನ್ನು ಸಮಾಜದಲ್ಲಿ ಒಳ್ಳೆ ನಾಯಕರು ರೂಪ ರೂಪವಾಗಿ ಬಂದು ಈ ಮುಂದೆ ಮುಂದಿನ ಪೀಳಿಗೆ ಸಮೃದ್ಧಿಯಾಗಿರ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ನಮ್ಮ ಅಣ್ಣವರಾದಂಥ ಲಕ್ಷ್ಮೀನಾರಾಯಣ ಅವ್ರಿಗೂ, ನಮ್ಮ ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಶುಭಾಶಯಗಳನ್ನು ಕೋರ್ತಾ ನಮ್ಮೆಲ್ರಿಗೂ.